ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ SM life style ಚಾನಲ್ಗೆ ಸ್ವಾಗತ. ಇವತ್ತು ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ, ಕುತ್ತಾರು ರಾಜರಾಜೇಶ್ವರಮ್ಮನ ದೇವಸ್ಥಾನಕ್ಕೆ. ಪೂಜೆ ಎಲ್ಲ ಮಾಡಿಸಿ ಆಯಿತು, ಹಾಗೆ ಹೊರಗಡೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಅಷ್ಟೇನು ರಶ್ ಇರಲಿಲ್ಲ, ಹಾಗೆ ಪೂಜೆ ಬೇಗ ಆಯಿತು ನಮ್ಮದು.
ಸೋಮೇಶ್ವರ ದೇವಸ್ಥಾನ. ಸೋಮೇಶ್ವರ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ.
ಆ ದೇವಸ್ಥಾನದಲ್ಲಿ ವರ್ಷದ ಜಾತ್ರೆ ನಡೀತಾ ಇದೆ, ಹಾಗೆ ಬಂಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ದೇವಸ್ಥಾನಕ್ಕೆ ತಲುಪಿದ್ವಿ ನಾವು. ಹಾಗೆ ಫಸ್ಟಿಗೆ ಇಲ್ಲಿ ಗಣಪತಿ ದೇವರದ್ದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೊರಗಡೆ ಇರೋದು ಅದು ಈಶ್ವರ ದೇವಸ್ಥಾನದ್ದು. ಅಲ್ಲೆಲ್ಲ ಒಂದು ರೌಂಡ್ ಆಗಿ ಆಮೇಲೆ ನಾವು ಈಶ್ವರ ದೇವಸ್ಥಾನದ ಒಳಗಡೆ ಹೋಗಲಿಕ್ಕೆ. ಹಾಗೆ ನೋಡಿ, ಇದು ಗಣಪತಿ ದೇವರು. ಇದು ಪರಶುರಾಮರ ಗುಡಿ. ಬೀಚಲ್ಲಿ ತುಂಬ ಜನ ಇದ್ದಾರೆ. ದೇವಸ್ಥಾನದ ಒಳಗಡೆ ಇನ್ನು ಹೋಗಬೇಕು ನಾವು, ಆದರೆ ಒಳಗಡೆ ವಿಡಿಯೋ ಮಾಡುವ ಹಾಗೆ ಇಲ್ಲ. ಹಾಗೆ ಪೂಜೆ ಮಾಡಿಸಿ ನಾವು ಹೊರಗಡೆ ಬಂದ್ವಿ.
ಗಾಡಿ ಕನಕನ.
ದೇವಸ್ಥಾನದಿಂದ ಹೊರಗಡೆ ಬರುವಾಗ ಫುಲ್ ಕತ್ತಲಾಯಿತು. ಹಾಗೆ ಲೈಟಿಂಗ್ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ನಾವು ಚರ್ಮುರಿ ತಿನ್ನುವ ಅಂತ ಬಂದ್ವಿ. ಅಲ್ಲಿಂದ ನಾವು ಐಸ್ ಕ್ರೀಮ್ ತಗೊಳಕ್ಕೆ ಹೋಗ್ತಾ ಇದ್ದೀವಿ. ಚೊಕೊಬಾರ್ ತಗೊಂಡ್ವಿ ನಾವು. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಈ ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ.